ಪಂಚಾಯಿತಿಯ ಇಒ ಇದ್ದಾರೆ. ಇವ್ರಿಗೆ ಸರ್ಕಾರಿ ವಾಹನವನ್ನು ಕೊಟ್ರೆ ಈ ಪುಣ್ಯಾತ್ಮ ದುರ್ಬಳಕೆ ಮಾಡ್ಕೊಂಡು ತುರುವೇಕೆರೆ ಗಡಿಯನ್ನು ದಾಟಿ ಆತ ತನ್ನ ಸ್ವಂತಕ್ಕೆ ಸ್ವಂತ ಮನೆಗಳಿಗೆ ಶೆಡ್ಡಾಗೆಲ್ಲ ಗಾಡಿ ನಿಲ್ಸ್ಕೊಂತಾನೆ. ಈತನಿಗೆ ಸುಮಾರು ಸತಿ ಖುದ್ದಾಗಿ ನಮ್ಮ ಪಕ್ಷದ ಚೆನ್ನಯ್ಯ ಅವರು, ನಮ್ಮ ಪಕ್ಷದ ಕಾರ್ಯಕರ್ತರು ಖುದ್ದಾಗಿ ಆತನಿಗೆ ಬೇಡ, ಈ ವರ್ತನೆಯನ್ನು ಬದಲಾಯಿಸ್ಕೊಳ್ಳಿ, ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡ್ಕೋಬೇಡಿ, ಇದನ್ನು ನಿಮಗೆ ಕೊಟ್ಟಿರ್ತಕ್ಕಂಥದ್ದು ಸರ್ಕಾರಿ ಕೆಲಸಕ್ಕೆ ಮಾತ್ರ ಬಳಕೆ ಮಾಡೋದಕ್ಕೆ ಅಂತ ಹಲವಾರು ಬಾರಿ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇಷ್ಟೆಲ್ಲ ಕೊಟ್ಟ ಮೇಲೂ ಆತ ಮೊನ್ನೆ ಮೊನ್ನೆ ಮಾಗಡಿನಲ್ಲಿ ತನ್ನ ಶೆಡ್ನಲ್ಲಿ ಗಾಡಿ ನಿಲ್ಲಿಸ್ತಾನೆ, ತುರುವೇಕೆರೆಗೆ ಸಂಬಂಧಪಟ್ಟಂತ ಸರ್ಕಾರಿ ವಾಹನವನ್ನ. ಅದನ್ನ ಯಾಕಪ್ಪ ಇಲ್ಲಿ ಶೆಡ್ನಲ್ಲಿ ನಿಲ್ಸಿದ್ಯಾ, ಇದು ತುರುವೇಕೆರೆಯಲ್ಲಿ ಓಡಾಡ್ಬೇಕಾದಂತ ಗಾಡಿ ಬಂದು ಮಾಗಡಿಲಿ ಓಡಾಡ್ತಾ ಐತೆ, ಮಾಗಡಿಗೂ ತುರುವೇಕೆರೆಗೂ ಏನ್ ಸಂಬಂಧ, ಇದು ಯಾಕೆ ಇಲ್ಲಿ ನಿಂತೈತೆ ಅಂತಂತ ಬಾಯಿದು ಪ್ರಶ್ನೆ ಮಾಡೋಣ ಅಂತ ಕೇಳಿದೆ.
ಹೋಗ್ಬಿಡ್ಲಿ.
ಗಾಡಿ ಕೆಟ್ಟೋಯ್ತೆ, ಸ್ಟಾರ್ಟ್ ಆಗಲ್ಲ ಅಂತ ಹೇಳ್ತಾನೆ. ಆವಾಗ ನಮ್ ಚೆನ್ನಯ್ಯ ಬನ್ನಿ, ನಾನು ಒಬ್ಬ ಖುದ್ದಾಗಿ ನಾನು ಒಬ್ಬ ಡ್ರೈವರು, ಗಾಡಿ ಸ್ಟಾರ್ಟ್ ಮಾಡೋಣ ಬನ್ನಿ, ನಾವ್ ಇಲ್ಲೇ ಕಾಯ್ತಾ ಇರ್ತೀವಿ ಅಂತ ಕರೆದ್ರೆ ಆ ಅಯೋಗ್ಯ ಶಿವರಾಜಯ್ಯ ತನ್ನ ಚೇಲಾಗಳನ್ನ ಗೂಂಡಾಗಳನ್ನ ಬಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾನೆ. ಮೂಗ್ನಲ್ಲಿ ರಕ್ತ ಬರತಕ್ಕ ಹಲ್ಲೆ ಮಾಡಿದ್ದಾನೆ. ತಿಮ್ಮಪ್ಪ ಇವ್ರನ್ನೆಲ್ಲರನ್ನು ಸೇರಿಸಿ ಗೂಂಡಾಗಳನ್ನು ಬಿಟ್ಕೊಂಡು ಹಲ್ಲೆ ಮಾಡಿದ್ದಾನೆ. ಈತನ ಮೇಲೆ ಮೊಕದ್ದಮೆ ದಾಖಲಾಗಿದೆ, ಎಫ್ I R ಆಗಿದೆ. ಇಷ್ಟಾದ್ರೂ ಸಹ ನಾಚಿಕೆ, ಮಾನ, ಮರ್ಯಾದೆ ಏನೂ ಇಲ್ಲದೆ ಇರ್ತಕ್ಕಂಥ ಈ ಅಯೋಗ್ಯ ಶಿವರಾಜಯ್ಯ ಇನ್ನೂ ಇಲ್ಲೇ ಕೆಲಸ ಮಾಡ್ತಾ ಇದ್ದಾನೆ. ಆ ಜಿಲ್ಲಾ ಪಂಚಾಯತ್ ಸಿಇಒ ಖುದ್ದಾಗಿ ಭೇಟಿ ಮಾಡಿ ನೋಡ್ರಿ, ಈ ತರದೆಲ್ಲ ಅಯೋಗ್ಯತನಗಳು ಮಾಡ್ತಾ ಇದಾರೆ, ಸರ್ಕಾರಿ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡ್ಕೊಂತ ಇದಾರೆ, ಇಂಥವ್ರನ್ನ ಸರ್ಕಾರಿ ಸೇವೆಯಿಂದ ವಜಾ ಮಾಡ್ರಿ ಅಂತಂದ್ರೆ ತಗೊಂಬಂದು ಕುಂಡ್ರಿಸ್ಕೊಂಡು ಇವ್ರು ಇಂಥ ಅಯೋಗ್ಯರು ತುರುವೇಕೆರೆ ತಾಲ್ಲೂಕಿನಲ್ಲಿ ಸೇವೆ ಸಲ್ಲಿಸ್ತಾ ಇದಾರೆ ಅಂದ್ರೆ ಇವ್ರಿಗೆ ಕೊಟ್ಟಂತ ವಾಹನಗಳನ್ನು ಸಹ ದುರ್ಬಳಕೆ ಮಾಡ್ಕೊಂತ ಇದಾರೆ ಅಂದ್ರೆ ಇವರ ಅಧೀನದಲ್ಲಿ ಕೆಲಸ ನಿರ್ವಹಿಸ್ತಾ ಇರ್ತಕ್ಕಂಥ ಸರ್ಕಾರಿ ಅನುದಾನಗಳು ಇನ್ನೆಷ್ಟು ದುರ್ಬಳಕೆ ಆಗಿರ್ಬೇಕು. ಯಾಕೆಂದ್ರೆ ಕಾನೂನಾತ್ಮಕವಾಗಿ ಕ್ರಮ ತಗೊಳ್ಳಿ ಅಂತ ಹೇಳಿ ಮನವಿ ಕೊಟ್ಟರು ಸಹ ವ್ಯವಸ್ಥೆ ಒಳಗಡೆ ಅವನ ಮೇಲೆ ಯಾವುದೇ ರೀತಿ ಕಾನೂನು ಕ್ರಮಗಳಾಗ್ತಾ ಇಲ್ಲ. ಇಂಥ ಒಬ್ಬ ಅಯೋಗ್ಯನನ್ನ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅವನ್ನ ಗೌರವಿಸ್ಬೇಕಾಯ್ತು. ಯಾಕೆಂದ್ರೆ ಮೂರ್ನು ಬಿಟ್ಟವ್ರು ಊರಿಗೆ ದೊಡ್ಡವರು. ಈ ಮೂರ್ನೂ ಬಿಟ್ಟವರನ್ನ ಈಗ ವಿಧಿ ಇಲ್ದಲೆ ನಾವು ಅವ್ರಿಗೆ ಸನ್ಮಾನ ಮಾಡ್ಬೇಕಾಯ್ತಿ. ಅದರಿಂದ ಈ ತರದ ಒಂದು ಪ್ರಯತ್ನ ರಾಜ್ಯಾದ್ಯಂತ ಹೆಚ್ಚಾಗ್ಬೇಕಾಯ್ತು. ಯಾಕೆಂದ್ರೆ ಇವ್ರು ಯಾರಿಗೂ ಬಗ್ಗಲ್ಲ, ಇಲ್ಲಿಯ ಜನಪ್ರತಿನಿಧಿಗಳಿಗೂ ಮಾತು ಕೇಳಲ್ಲ, ಕಾನೂನ್ಗೂ ಮಾತು ಕೇಳಲ್ಲ. ಜನರ ಕಷ್ಟಪಟ್ಟು ದುಡಿದಂತ ತೆರಿಗೆ ಹಣವನ್ನ ಈ ರೀತಿ ಪೋಲ್ ಮಾಡ್ತಕ್ಕಂತ ಅಯೋಗ್ಯರು ಸರ್ಕಾರಿ ವ್ಯವಸ್ಥೆ ಒಳಗಡೆ ದಿನೇ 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 ಜಾಸ್ತಿ ಆಗ್ತಾ ಇದ್ದಾರೆ. ಒಂದು ರೀತಿ ಇವರು ಕ್ಯಾನ್ಸರ್ ಆಗ್ತಾ ಇದ್ದಾರೆ.
ಈ ಕ್ಯಾನ್ಸರ್ಗಳಿಗೆ ಮತ್ತು ಏನಪ್ಪಾ ಅಂದ್ರೆ ಸಾರ್ವಜನಿಕವಾಗಿ ಅವಮಾನ ಮಾಡ್ತಕ್ಕಂಥದ್ದೇ ಮೊದಲನೇ ಆದ್ಯತೆ ಆಗ್ಬೇಕು. ಇದು ರಾಜ್ಯದ ಪ್ರತಿಯೊಬ್ಬ ನಾಗರಿಕರು ಸಹ ಮಾಡ್ಬೇಕಾಯ್ತು. ಯಾಕೆಂದ್ರೆ ನಾವು ಕಟ್ಟತಕ್ಕಂತ ತೆರಿಗೆ ಹಣ ಪೈಸಾ ಪೈಸಾ ಲೆಕ್ಕ ಕೇಳ್ಬೇಕಾಯ್ತಿ. ಇವರಿಗೆ ಕಾರು, ಇವ್ರಿಗೊಬ್ಬ ಡ್ರೈವರು, ಇವ್ರಿಗೆಲ್ಲಾ ರೀತಿಯ ಸವಲತ್ತುಗಳು ಕೊಡೋದು ಯಾಕೆಂದ್ರೆ ಆಯಾ ತಾಲೂಕು ವ್ಯಾಪ್ತಿನಲ್ಲಿ ಆಗ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನ ತ್ವರಿತವಾಗಿ ವೀಕ್ಷಣೆ ಮಾಡೋದಕ್ಕೆ ಕೊಡೋದು. ಇವರು ಮನೆಗಳಿಗೆ ತಗೊಂಡೋಗಿ ಮೋಜು ಮಸ್ತಿ ಮಾಡಕ್ಕಲ್ಲ ಇವ್ರಿಗೆ ವಾಹನಗಳು ಕೊಡೋದು. ಅಧಿಕೃತವಾದ ದಾಖಲೆ ಸಮೇತ ತಿದ್ಕೋಬೇಕು. ಸಿಕ್ಕಿದ್ಮೇಲೆ ಹೌದು ನಾನು ತಪ್ಪು ಮಾಡಿದೀನಿ, ನಾನು ಬದಲಾವಣೆ ಕಂಡ್ಕೋಬೇಕು ಅನ್ನೋ ಕನಿಷ್ಠ ಪ್ರಜ್ಞೆ ಇಲ್ದಾರಂತ ಅಯೋಗ್ಯರು ಇನ್ನೂ ತುರುವೇಕೆರೆ ತಾಲೂಕಿನಲ್ಲಿ ಈ ಒಬ್ಬ ನೆಪ ಮಾತ್ರ. ಈ ತರದವ್ರು ಮತ್ತೆಷ್ಟು ಜನ ಅಯೋಗ್ಯರಿದಾರೋ ಇದನ್ನ ನಾವು ಪತ್ತೆ ಹಚ್ಚಬೇಕಾಗಿದೆ. ಈಗ ಪುಣ್ಯಾತ್ಮ ಆ ಇಒ ಇದನ್ನು ಹೆಂಗ ನೋಡೋಣ. ನಾವು ಇವತ್ತು I B ಇಂದ ಈಗ ನಡ್ಕೊಂಡು ಹೋಗಿ ಆ ಇಒ ಕಚೇರಿನಲ್ಲಿ ಆ ಪುಣ್ಯಾತ್ಮ ಏನ್ ಏನ್ ಗನಂದಾರಿ ಕೆಲಸ ಮಾಡ್ತಾ ಇದ್ದಾನೆ, ಇವನು ಏನೇ ಏನೇನೋ ಈ ತರದ ಬಾನಗಡಿಗಳು ಮಾಡಿದಾನೆ, ಇವೆಲ್ಲವಕ್ಕೂ ಸಹ ಮುಂದಿನ ದಿನಗಳಲ್ಲಿ ಸೂಕ್ತವಾದಂತ ಪರಿಹಾರ ಸಿಗ್ತದೆ. ಇವತ್ತು ಆತನಿಂದ ಹಲ್ಲೆಗೊಳಗಾಗಿ ಸಂತ್ರಸ್ತರಾದಂತವ್ರು ಇವತ್ತು ನಮ್ ಜೊತೆ ಇದ್ದಾರೆ. ನಮಸ್ಕಾರ. ನಾವೆಲ್ಲರೂ ನಡೆ ನಡಿಗೆ ಮುಖಾಂತರ ಹೋಗಿ ಇಒ ಕಚೇರಿನಲ್ಲಿ ಅವನಿದ್ರೆ ಆತನಿಗೆ ನಾಗರಿಕ ಸನ್ಮಾನ ಮಾಡೋಣ. ನಮಸ್ಕಾರ, ಮುಂದುವರೋಣ ಬನ್ನಿ.
ನಿಧಾನ ನಿಧಾನ ಬರ್ಬೇಕು, ನಿಧಾನ ಬರ್ಬೇಕು.
ನಿಧಾನಕ್ಕೆ ಹೋಗ್ರಪ್ಪ.
ಎಲ್ಲ ಜೈ, ಎಲ್ಲ ಜೈ.
ಗೌಡ್ರೆ, ಮಾತಾಡ್ತೀರ? ಒಂದೆರಡು ಮಾತಾಡಿ.
ಯಾವ ಪೇಜ್? ಮಂಡ್ಯ ಪೇಜ್.
ಮಂಡ್ಯ.
ನಮಸ್ಕಾರ ಬಂಧುಗಳೇ, ನಾವು ಇವತ್ತು ತುರುವೇಕೆರೆಯಲ್ಲಿದ್ದೀವಿ. ತುರುವೇಕೆರೆ ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಕೆ ಆರ್ ಎಸ್ ಸೈನಿಕರು ಇವತ್ತು ಇಲ್ಲಿ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇಲ್ಲಿನ ಸಿ ಒ ಇಒ ಇಒ ಇಲ್ಲಿನ ಇಒ ಮಾಗಡಿಗೆ ಗಾಡಿ ತಗೊಂಡೋಗಿ ನಮ್ಮ ಎಸ್ ಸಿ ಎಸ್ ಸಿಗಳ ಕಾರ್ಯದರ್ಶಿ ಚೆನ್ನೈನವರು ಒಂದು ವರ್ಷದ ಮುಂಚೆ ಒಂದ್ಸರಿ ಲವ್ ಮಾಡಿದ್ರು ಅದೇ ಗಾಡಿ. ಮತ್ತೆ ಈಗ ಏಳನೇ ತಾರೀಕು ಆ ಗಾಡಿ ಅಲ್ಲಿದೆ ಅಂತೇಳಿ ಮಾಹಿತಿಗೋಸ್ಕರ ಅಲ್ಲಿದ್ದು ಆ ಗಾಡಿನ ಇಒ ಹತ್ರ ಎಲ್ಲ ಮಾತಾಡೋ ರಿಕಾರ್ಡಿಂಗ್ ಎಲ್ಲ ಬಂದಿದೆ.
ಸ್ವಲ್ಪ ಈ ಕಡೆ ಬನ್ನಿ, ದಾರಿ ಬಿಡಿ.
ಇವತ್ತಿನ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಯಾವುದೇ ರೀತಿ ಪಂಚಾಯತಿಗಳಲ್ಲಿ ಯಾವುದೇ ರೀತಿ ಪ ಯಾವುದೇ ಪಂಚಾಯತಿಗೆ ಹೋದ್ರೆ ಇವತ್ತು ರೈತರಿಗೆ ಒಳ್ಳೆ ಅನುಕೂಲ ಆಗ್ತಾ ಇಲ್ಲ. ಇಒಗಳು ಬರೀ ನೆಪ ಮಾತ್ರಕ್ಕೆ ತಿಂಗಳಾದ್ರೆ ಸಂಬಳ ತಗೋತಾರೆ ವಿನ ಯಾವುದೇ ರೀತಿ ಕೆಲಸವನ್ನ ಮಾಡ್ಕೊಡ್ತಾ ಇಲ್ಲ. ಇವತ್ತು ರೈತರುಗಳು ಪ್ರತಿಯೊಂದು ಗ್ರಾಮ ಪಂಚಾಯತಿಗಳಲ್ಲಿ ಮತ್ತು ಸಿ ಒಗಳಿಗೆ ಇಒಗಳಿಗೆ ಪ್ರತಿಯೊಬ್ಬರು ಇವತ್ತು ಸನ್ಮಾನ ಮಾಡುವಂತ ಯೋಗ ಬಂದಿದೆ. ದಯವಿಟ್ಟು.
ಏನು ರೈತ ಜನಪರವಾಗಿ ಹೋರಾಟ ಮಾಡ್ತಾ ಇದೆ. ಅದಕ್ಕೆ ನೀವೆಲ್ಲ ರೈತರು ರೈತ ಬಂಧುಗಳು ಬೆಂಬಲ ಕೊಡಬೇಕು. ಕೆ ಆರ್ ಎಸ್ ಪಕ್ಷ ಮಾತ್ರ ಸಾಧ್ಯ. ಯಾವುದೇ ರೀತಿ ಬೇರೆ ಪಕ್ಷಗಳು ಯಾವುದೇ ರೈತ ರೈತರ ಪರ ಹೋರಾಟ ಮಾಡೋದಿಲ್ಲ. ದಯವಿಟ್ಟು ಎಲ್ಲ ಕೆ ಆರ್ ಎಸ್ ಪಕ್ಷಕ್ಕೆ ಬೆಂಬಲ ಕೊಡಿ ಮತ್ತು ಎಲ್ಲ ಹಳ್ಳಿಗಳಲ್ಲಿ, ಎಲ್ಲ ಗ್ರಾಮಗಳಲ್ಲಿ ನೀವು ಸದಸ್ಯತ್ವ ತಗೊಂಡು ಪ್ರತಿಯೊಂದು ಹಳ್ಳಿಲೂ ಕೆ ಆರ್ ಎಸ್ ಸೈನಿಕರಾಗಿ ಅಂತೇಳಿ ಇದೊಂದು ಕೇಳ್ಕೊತಾ ಇದ್ದೀನಿ.
ಮಾತಾಡ್ತೀರಾ?